ಜಾನುವಾರುಗಳ ರಾಜ್ಯದಲ್ಲಿ ಸಾಹಸಯಾತ್ರೆ. ಒಂದೊಂದು ಸಮಯದಲ್ಲಿ, ಅರಣ್ಯದ ಹೃದಯ ಭಾಗದಲ್ಲಿ ಸಿಂಹರಾಜ್ಯ ಎಂಬ ಒಂದು ರಾಜಕೀಯ ವ್ಯವಸ್ಥೆ ಇದ್ದಿತು. ಆ ರಾಜ್ಯದ ಮುಖ್ಯಸ್ಥ ಸಿಂಹರಾಜ್ ಪ್ರಾಣಿಗಳ ನಡುವೆ ಶಾಂತಿ ಹಾಗೂ ನ್ಯಾಯವನ್ನು ಸ್ಥಾಪಿಸಿದ್ದ. ಆದರೆ ಒಂದು ದಿನ, ಹಳೆಯ ಕಿತ್ತಾಳು ಗುಹೆಯೊಳಗಿಂದ ಭೀತಿಕರ ಶಬ್ದಗಳು ಬರುತ್ತಿದ್ದವು. ಯಾರೂ ಆ ಕಡೆಗೆ ಹೋಗಲು ಧೈರ್ಯವಿಲ್ಲ. ಅದನ್ನು ಕೇಳಿದ ನಂಜುಬಾಳು ಹೆಜ್ಜೆ ಹೆಜ್ಜೆಗೂ ಹೆದರಿದರೂ, ತನ್ನ ಸ್ನೇಹಿತ ಕೆಂಗುರು, ಮೊಲ ಹಾಗೂ ಕಾಗೆ ಜೊತೆ ಸಾಹಸಯಾತ್ರೆಗೆ ಹೊರಟ. ಹಾದಿಯಲ್ಲೇ ನದಿ, ಕಾಡು, ಹುಲಿಗಳ ಹೆಜ್ಜೆಗಳು ಮತ್ತು ವಿಷಪೂರಿತ ಹಾವುಗಳನ್ನು ಅವರು ಎದುರಿಸಿದರು. ಕಿತ್ತಾಲು ಗುಹೆಗೆ ತಲುಪಿದಾಗ, ಅಲ್ಲಿ ಒಂದು ಸಿಕ್ಕಿಹಾಕಿದ ಆನೆ ಮರಿ ಒದ್ದಾಡುತ್ತಿದ್ದಿತು. ಶಬ್ದದ ಮೂಲ ಅದು ಎಂಬುದು ಗೊತ್ತಾಯಿತು. ಎಲ್ಲರೂ ಸೇರಿ ಮರಿಯನ್ನು ರಕ್ಷಿಸಿ ಮರಳಿ ರಾಜ್ಯಕ್ಕೆ ಬಂದರು. ಈ ಸಾಹಸಕ್ಕೆ ಸಿಂಹರಾಜ ಪ್ರಶಂಸೆ ನೀಡಿ ಅವರಿಗೆ ಸಾಹಸ ಸಿಂಹಗಳು ಎಂಬ ಬಿರುದನ್ನು ನೀಡಿದ. ಈ ಘಟನೆಯಿಂದ ಎಲ್ಲ ಪ್ರಾಣಿಗಳಿಗೆ ಧೈರ್ಯ ಮತ್ತು ಸಹಕಾರದ ಶಕ್ತಿ ಎಂಬ ಪಾಠ ಕಲಿತರು.